ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಮನೆ ಕರ್ಕೊಂಡು ಬಂದಿದ್ದಾರೆ. ಮನೆಗೆ ಬಂದಂತಹ ಭಾರ್ಗವಿ ಇಷ್ಟು ದಿನ ಸೈಲೆಂಟ್ ಇದ್ಲು, ಬಟ್ ಇವಾಗ ಸೈಲೆಂಟ್ ಅಲ್ಲ, ಎಲ್ಲರ ಪಾಲಿನ ದುಸ್ವಪ್ನವಾಗಿದ್ದಾಳೆ. ಎತ್ತ ಕಡೆ ವೃಂದ ಮಾಡಿದಂಥ ಕರ್ಮಕಾಂಡ ಭಾರ್ಗವಿಗೆ ಗೊತ್ತಾದ್ರೆ ಖಂಡಿತ ಭಾರ್ಗವಿ ಸುಮ್ಮನೆ ಇರ್ತಾಳೆ. ಏನು ಮಾಡ್ತಾಳೆ, ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಕುಸ್ತು ಹೋಗ್ತಾಳೆ. ಅದಕ್ಕೆ ಕಾರಣ ಅವಳ ಸ್ವಂತ ಒಡ ಹುಟ್ಟಿದ ಅಕ್ಕ ಬೃಂದ. ಇಲ್ಲಿ ಭಾರ್ಗವಿ ಪರ ಜನ ಇದ್ದಾರೆ ಅಂತ ಒಂದು ಕ್ಷಣ ಶ್ಯಾಮ್ ಹೇಳಿದ್ದೆ. ಅದ ಜನಗಳಿಂದ ಇಲ್ಲಿ ಭಾರ್ಗವಿಗೆ ಅವಮಾನ ಮಾಡಿಸ್ಬೇಕು ಅಂತ ಬೃಂದ ಪಕ್ಕ ಪ್ಲಾನ್ ಮಾಡ್ಕೋತಾಳೆ. ಅವಳ ಪ್ಲಾನ್ ಪ್ರಕಾರನೇ ಜನಗಳು ಆ ಒಂದು ವಿಜಯದಶಮಿ ದಿನ ಮನೆಗೆ ಬರ್ತಾರೆ, ಭಾರ್ಗವಿ ಮುಖಕ್ಕೆ ಮಸಿ ಬಳಿತಾರೆ, ಅವಮಾನ ಮಾಡ್ತಾರೆ. ಇದರಿಂದ ಎಲ್ಲರೂ ಮುಂದೆ ಅವಮಾನಕ್ಕೆ ಒಳಗಾದಂತ ಭಾರ್ಗವಿ ಮನೆ ಬಿಟ್ಟು ಹೊರಡ್ತಾಳೆ. ಎಲ್ಲರೂ ಕೂಡ ಅನ್ಕೋತಾರೆ ಭಾರ್ಗವಿ ಕೆರೆನೋ ಬಾವಿನೋ ನೋಡ್ಕೋತಾಳೆ ಅಂತ. ಆದ್ರೆ ಭಾರ್ಗವಿ ಹೋಗೋದು ದೇವಸ್ಥಾನಕ್ಕೆ. ದೇವರನ್ನ ಪ್ರಶ್ನೆ ಮಾಡ್ತಾಳೆ, ನನ್ನ ಒಳ್ಳೆತನಕ್ಕೆ, ನ್ಯಾಯ ಧರ್ಮ ನೀತಿ ಅಂತ ಹೋರಾಟ ಮಾಡಿದಕ್ಕೆ, ಸಹಾಯ ಮಾಡೋಕ್ ಹೋಗೋದಕ್ಕೆ ಇದೇನಾ ನೀನ್ ಕೊಡ್ತಿರೋ ಒಂದು ಸನ್ಮಾನ? ಇಂಥ ಅವಮಾನಕ್ಕೆನಾ ನಾನು ಇಷ್ಟೆಲ್ಲ ಮಾಡಿದ್ದು? ನಿಜವಾಗ್ಲೂ ಅಪ್ಪ ಹೇಳ್ಕೊಟ್ಟಿರೋ ನ್ಯಾಯ ನೀತಿ ಧರ್ಮ ಅದನ್ನ ಎತ್ತಿ ಹಿಡಿಬೇಕು ಅಂತ ಅನ್ಕೊಂಡಿದ್ದೆ ತಪ್ಪಾಯ್ತಾ? ಹಾಗಿದ್ರೆ ಒಳ್ಳೆತನಕ್ಕೆ ಕಾಲನೇ ಇಲ್ವಾ ಅಂತೆಲ್ಲ ಪ್ರಶ್ನೆ ಮಾಡಿದಾಗ ದುರ್ಗಿ ಭಾರ್ಗವಿ ಮುಂದೆ ಬರ್ತಾರೆ. ದುರ್ಗಿ ಅವತಾರದಲ್ಲಿ ದೇವಿ ಅವತಾರದಲ್ಲಿ ದೇವಿ ಮುಂದೆ ಬಂದಿದ್ದ ಭಾರ್ಗವಿಗೆ ಧೈರ್ಯ ಸ್ಥೈರ್ಯವನ್ನ ನೀಡ್ತಾರೆ. ನೀನು ಈ ರೀತಿ ಕುಸ್ತು ಹೋಗೋದಲ್ಲ, ಸಂಧ್ಯಾಗೆ ನ್ಯಾಯ ಕೊಡಿಸೋದಷ್ಟೇ ಅಲ್ಲ, ಸಂಧ್ಯಾ ಅಂತ ಎಷ್ಟು ಮಕ್ಕಳ ಪರವಾಗಿ ನೀನು ನಿಂತ್ಕೋಬೇಕಾಗತ್ತ ಅಂತ ಹೇಳಿದ್ದೆ. ನಿಜವಾಗ್ಲೂ ನಿನ್ನ ಬೆಂಬಲಕ್ಕೆ ಎಲ್ಲರೂ ಕೂಡ ಇದ್ದೇ ಇರ್ತಾರೆ, ನೀನು ಗೆದ್ದೇ ಗೆಲ್ತೀಯ. ಅದೇ ಆತ್ಮವಿಶ್ವಾಸದಿಂದ ಆ ಮನೆಗೆ ಮತ್ತೆ ವಾಪಸ್ ಹೋಗು. ನೀನು ಎಲ್ಲಿ ಕಳ್ಕೊಂಡಿದ್ಯೋ ಅಲ್ಲೇ ಎಲ್ಲವನ್ನ ಕೂಡ ಪಡ್ಕೋಬೇಕು. ನೀನು ಅಲ್ಲಿದ್ದಾಗ ಮಾತ್ರ ನೀನು ಅನ್ಕೊಂಡಿರೋ ಕೆಲಸವನ್ನ ಸಾಧಿಸೋದಕ್ಕೆ ಸಾಧ್ಯ ಅಂತ ದುರ್ಗಿ ಯಾಗಿ ಬಂದಂತ ದೇವಿ ಭಾರ್ಗವಿಗೆ ಹೇಳಿ ಧೈರ್ಯವನ್ನ ತುಂಬ್ತಾರೆ. ಅದೇ ಟೈಮ್ಗೆ ಅರ್ಜುನ್ ಬರ್ತಾರೆ. ಅರ್ಜುನ್ ಬರ್ತಿದ್ದಾಗೆ ಮಳೆ ಶುರುವಾಗತ್ತೆ. ಭಾರ್ಗವಿಯವರ, ದಯವಿಟ್ಟು ನನ್ಗೆ ಅರ್ಥ ಆಗತ್ತೆ ನಿಮ್ಮ ಮನಸ್ಸಿಗೆ ಆಘಾತ ಆಗಿದೆ, ನಿಮ್ಗೆ ಅವಮಾನ ಆಗಿದೆ ಅಂತ, ದಯವಿಟ್ಟು ಮನೆಗೆ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಖಂಡಿತ ನಾನು ಬರ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗೆ ಅರ್ಜುನ್ಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ತದನಂತರ ಅವಳ ಕಪ್ಪು ಮಸಿ ಆ ಒಂದು ಮಳೆಯಲ್ಲಿ ಕೊಚ್ಕೊಂಡು ಹೋಗೇ ಬಿಡುತ್ತೆ. ತದನಂತರ ಮನೆಗೆ ಬರ್ತಿದ್ದಾಗೆ ಭಾರ್ಗವಿಯನ್ನ ನೋಡಿದ ಇಡೀ ಮನೆ ಶಾಕ್ ಆಗ್ತದೆ. ಅದ್ರಲ್ಲೂ ಜಯಂತ, ರುದ್ರ ಹಾಗೆ ಶಕುಂತಲಾಗೆ ಭಾರ್ಗವಿ ಕಾಳಿ ಅವತಾರದಲ್ಲಿ ಕಾಣಿಸ್ತಿದ್ದಾರೆ. ಕೈ ಮುಗ್ದು ನಿಂತಿದ್ದಾರೆ ಮೂವರು ಕೂಡ. ಈ ಕಡೆ ರುದ್ರವರು ಅನ್ಕೋತಿದ್ದಾರೆ, ನಾವು ಕಪ್ಪು ಮಸಿ ಬಳ್ದ್ಬಿಟ್ರು, ಅವಮಾನ ಆಯ್ತು ಅಂತ ಅನ್ಕೊಂಡ್ವಿ, ಆದ್ರೆ ಆ ಕಪ್ಪು ಕಾಳಿ ದೇವಿಯ ಒಂದು ಬಣ್ಣ ಅನ್ನೋದನ್ನೇ ಮರ್ತು ಬಿಟ್ವಿ. ನಿಜವಾಗ್ಲೂ ಭಾರ್ಗವಿ ಸಾಕ್ಷಾತ್ ಕಾಳಿ ಹಾಗೆ ಕಾಣಿಸ್ತಿದ್ದಾಳೆ. ಇಷ್ಟು ದಿನ ಇದ್ದಿದ್ದ ಭಾರ್ಗವಿ ಬೇರೆ, ಮುಂದೆ ಇರೋ ಭಾರ್ಗವಿ ಬೇರೆ. ಸೈಲೆಂಟ್ ಆಗಿದ್ದ ಭಾರ್ಗವಿಯನ್ನ ಕೆಣಕಿದ್ದಾಯ್ತು, ಇನ್ಯಾರಿಗೂ ಕೂಡ ಉಳಿಕಾಲ ಇಲ್ಲ ಅಂತ ಹೇಳಿ ರುದ್ರ ಅವರು ಮನಸ್ಸಲ್ಲೇ ಅನ್ಕೋತಾರೆ. ತದನಂತರ ನಿರ್ಮಲ ಅವರು ಬಂದದ್ದ ಏನು, ಯಾಕೋ ಕರ್ಕೊಂಡ್ ಬಂದಿದ್ಯಾ ಭಾರ್ಗವಿನ? ಮನೆ ಬಿಟ್ಟು ಹೇಗೋ ಹೋಗಿದ್ಲು, ಅವಳನ್ನ ಮತ್ತೆ ಹೊಕ್ಕರ್ಸ್ಕೊಂಡು ಮನೆ ಕರ್ಕೊಂಡು ಬಂದಿದ್ಯಲ್ಲ, ಏನಾಗಿದೆ ನಿನ್ಗೆ? ಏನ್ ನಿನ್ಗಾರು ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಯಾವ ಮರ್ಯಾದೆ ಮುಖ ಇಟ್ಕೊಂಡು ಈ ಮನೆಗೆ ಮತ್ತೆ ವಾಪಸ್ ಬಂದಿದ್ಯಾ? ನೀನೀಗ ಜಸ್ಟ್ ಭಾರ್ಗವಿ ಅಂತ ಅನ್ಕೊಂಡಿದ್ಯಾ? ಜಿ ಪಿ ಪಾಟೀಲ್ ಮನೆ ಸೊಸೆ ನೀನು. ಈ ರೀತಿ ಅವಮಾನ ಆಗಿದೆ ಅಂತ ಗೊತ್ತಾದ್ರೆ ನಾಲ್ಕಾರು ಜನ ನಾಲ್ಕಾರು ರೀತಿ ಮಾತನಾಡ್ತಾರೆ. ಮೊದಲು ಈ ಮನೆಯಿಂದ ತೊಲಗೆ ಹೋಗ್ತಾ ಇರು ಅಂತ ಹೇಳ್ತಾರೆ. ನೋಡು ನಿರ್ಮಲಾ, ನೀನ್ ಮಾತಾಡ್ತಿರೋ ಮಾತನ್ನೆಲ್ಲ ಕೇಳ್ಕೊಂಡು ಸುಮ್ಮನಿದ್ದೀನಿ ಅಂದ್ರೆ ನನಗೆ ಮಾತು ಬರುವುದಿಲ್ಲ ಅಂತಲ್ಲ, ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೀನಿ, ಸುಮ್ಮನಿದ್ದು ಬಿಡು. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾನು ಬೇರೆದೇ ರೀತಿಯಾಗಿ ನಿನಗೆ ಪಾಠ ಕಲಿಸ್ಬೇಕಾಗತ್ತೆ ಅಂತ ಶಕುಂತಲ ಅವರು ಹೇಳ್ತಾರೆ. ಏನತ್ತೆ, ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ, ನಿಜವಾಗ್ಲೂ ಈ ಮನೆ ಮರ್ಯಾದೆ ಹೋಗಿಲ್ವಾ? ಮರ್ಯಾದೆ ಕಳೆದು ಇವಳು ಈ ಮನೇಲಿ ಇರೋಕೆ ಯಾವ ಯೋಗ್ಯತೆ ಇದೆ ಇವಳಿಗೆ? ನಿಜವಾಗ್ಲೂ ಜಿ ಪಿಗೆ ಹೇಳ್ದೆ ಯಾವುದೇ ಕಾರಣಕ್ಕೂ ಇವಳನ್ನ ಸೊಸೆಯಾಗಿ ಕರ್ಕೋಬೇಡಿ ಅಂತ. ಜಿ ಪಿ ಕೂಡ ನನ್ನ ಮಾತನ್ನು ಕೇಳಲಿಲ್ಲ. ಮಗ ಅನ್ನುವ ಆಸೆಗೆ ಇವಳನ್ನ ಒಳಗಡೆ ಸೇರಿಸ್ಕೊಂಡ್ರು. ಇವತ್ತು ಏನಾಯ್ತು ಅಂತ ನೋಡಿದ್ರ ನಿಜವಾಗ್ಲೂ ಇವಳೇನ್ ಜಿ ಪಿಗೂ ಕೂಡ ಮರ್ಯಾದೆ ಕೊಡ್ತಾಳೆ. ಜಿ ಪಿ ಸೊಕ್ಕನೆ ಮುರಿಬೇಕು ಅಂತ ಅನ್ಕೋತಿದ್ದಾಳೆ, ಜಿ ಪಿಗೆ ಮರ್ಯಾದೆ ಕೊಡೋದಿಲ್ಲ ನೀವು, ಇವಳು ಎಷ್ಟು ಸೊಕ್ಕಲ್ಲಿ ಮಾತಾಡ್ತಾಳೆ ಅಂತ ನಿರ್ಮಲ ಅವರು ಹೇಳ್ತಿದ್ರೆ, ನೋಡು ನಿರ್ಮಲ, ಇದು ನನ್ನ ಮನೆ, ಈ ಮನೇಲಿ ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದು ನನ್ನ ತೀರ್ಮಾನ ಅಂತ ಹೇಳ್ತಿದ್ದಾಗೆ ಸರಿ ಆಯ್ತು ಬಿಡಿ, ಏನಾದರೂ ಮಾಡ್ಕೊಳ್ಳಿ, ಆದರೆ ಇನ್ನೊಮ್ಮೆ ಇದು ರಿಪೀಟ್ ಆದರೆ ಖಂಡಿತವಾಗ್ಲೂ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳಿ ನಿರ್ಮಲಾ ಅಲ್ಲಿಂದ ಹೊರಡ್ತಾರೆ. ನಂತರ ಅರ್ಜುನ್ ಭಾರ್ಗವಿಯನ್ನ ಮನೆ ಕರ್ಕೊಂಡು ಬರ್ತಾರೆ, ಒಳಗಡೆ ಕರ್ಕೋತಾರೆ. ನಂತರ ಇಲ್ಲಿ ಭಾರ್ಗವಿ ಹೋಗ್ತಿದ್ದಾಗೆ ನೋಡು ಅರ್ಜುನ್, ನೀನು ಭಾರ್ಗವಿ ಜೊತೆಯಲ್ಲೇ ಇರಬೇಕು, ಅವಳಿಗೆ ತುಂಬಾ ಆಘಾತವಾಗಿದೆ ಅಂತ ಹೇಳ್ತಾರೆ. ನಂತರ ಅರ್ಜುನ್ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲಿಗೆ ಜಯಂತ್ ಅವರು ಬಂದಿದೆ, ಏನ್ ಯೋಚನೆ ಮಾಡ್ತಿದ್ಯಾ ಅರ್ಜುನ್? ನಿಜವಾಗ್ಲೂ ಏನು ಯೋಚನೆ ಮಾಡ್ಬೇಡ, ಖಂಡಿತ ಎಲ್ಲ ಸರಿ ಹೋಗುತ್ತೆ ಅಂದಾಗ ಏನ್ ಸರಿ ಹೋಗುತ್ತೆ? ನಮ್ಮವರೇ ನನ್ನ ಹೆಂಡತಿಗೆ ಇಷ್ಟು ಅವಮಾನ ಮಾಡ್ತಿದ್ದಾರೆ, ನಿಜವಾಗ್ಲೂ ಎಷ್ಟು ನೋವಾಗ್ತದೆ, ಅವ್ರನ್ನ ಖುಷಿಯಿಂದ ಪ್ರೀತಿಯಿಂದ ನೋಡ್ಕೋಬೇಕು ಅಂತ ಕರ್ಕೊಂಡ್ ಬಂದೆ, ಅವ್ರು ನನ್ನ ಲೈಫಿಂದಾನೇ ದೂರ ಹೋಗ್ಬಿಟ್ರೇನು ಅಂತ ಅನ್ಕೊಂಡ್ಬಿಟ್ಟೆ ಇವತ್ತು, ಆದ್ರೆ ನನ್ನ ಅದೃಷ್ಟ ಅವರು ಮನೆಗೆ ವಾಪಸ್ ಬಂದ್ರು ಅಂತ ಅರ್ಜುನ್ ಹೇಳ್ತಿದ್ದಾರೆ. ಖಂಡಿತ ಈ ಮನೆಯವರೆಲ್ಲ ಸರಿ ಹೋಗ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂದಾಗ, ನೋಡು ಅರ್ಜುನ್, ಭಾರ್ಗವಿನೇ ಈ ಮನೆಗೆ ತಕ್ಕನಾದ ಸೊಸೆ. ನಿಜವಾಗ್ಲೂ ಅಣ್ಣ ಹಿಟ್ಲರ್ ತರ, ಅವನ್ ಮಾತೇ ನಡಿಬೇಕು, ಅವನು ಹೇಳೋದನ್ನೇ ನಾವೆಲ್ಲ ಕೇಳ್ಬೇಕು. ಆದ್ರೆ ಅಣ್ಣನ ಸೊಕ್ಕನ್ನ ಮುರಿಯೋದಕ್ಕೆ, ಈ ಮನೆಯವ್ರಿಗೆ ಪಾಠ ಕಲಿಸಿ ಸರಿ ಹಾದಿನ ತರೋದಕ್ಕೆ ಖಂಡಿತವಾಗ್ಲೂ ಭಾರ್ಗವಿ ಅಂತವಳೆ ಸರಿ. ಅದನ್ ಬಿಟ್ಟು ನಾನು ದುರ್ಗಾ ಸೈಲೆಂಟ್ ಆಗಿತ್ಕೊಂಡು ಏನ್ ಮಾಡಿದ್ವಿ? ಖಂಡಿತ ಅವ್ರು ಆಡಿದಕ್ಕೆಲ್ಲ ತಲೆ ಆಡಿಸ್ಬೇಕಾಯ್ತು. ಖಂಡಿತ ಇದೆಲ್ಲವನ್ನ ಕೂಡ ಸರಿಪಡಿಸ್ಬೇಕು ಅಂದ್ರೆ ಭಾರ್ಗವಿನೇ ಕರೆಕ್ಟ್ ಆಗಿದ್ದಾಳೆ. ಈ ಮನೆಯವ್ರಿಗೆ ಯಾರಿಗೂ ಕೂಡ ಭಾರ್ಗವಿ ಅಂದ್ರೆ ಆಗುದಿಲ್ಲ, ಯಾಕಂದ್ರೆ ಅವಳು ಸತ್ಯ ನ್ಯಾಯ ನೀತಿ ಅಂತ ಮಾತಾಡ್ತಾಳೆ, ಪ್ರಶ್ನೆ ಮಾಡ್ತಾಳೆ. ಪ್ರಶ್ನೆ ಮಾಡೋರ್ ಕಂಡ್ರೆ ಈ ಮನೇಲಿ ಆಗೋದಿಲ್ವಲ್ಲ. ಇನ್ನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಜಯಂತ್ ಹೇಳ್ತಾರೆ. ಈ ಕಡೆ ಶಕುಂತಲ ಅವರು ಭಾರ್ಗವಿ ಹತ್ರ, ನೋಡಮ್ಮ, ದಯವಿಟ್ಟು ಈ ಮನೆ ಬಿಟ್ಟು ಹೋಗಬೇಡ ಅಂದಾಗ, ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗೋದಿಲ್ಲ ನಾನು ಅಂತ ಭಾರ್ಗವಿ ಹೇಳ್ತಾರೆ. ಆದರೆ ಈ ಮನೇಲಿ ಕೆಲ್ಸಕ್ಕೆ ಹೋದ್ರೆ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ ಅಂದಾಗ, ಕೆಲ್ಸಕ್ಕೆ ಹೋಗೋದಿಲ್ಲ ನಾನು, ಯಾಕಂದ್ರೆ ಈ ಮನೆಯಲ್ಲಿ ತಿಳ್ಕೊಳ್ಳೋದು ತುಂಬಾನೇ ಇದೆ, ಅದೆಲ್ಲ ತಿಳ್ಕೊಬೇಕು ಅಂದ್ರೆ ನಾನಿಲ್ಲಿ ಇರಲೇಬೇಕಾಗತ್ತೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಇದ್ದ ಕಡೆ ಬೃಂದ ಬಂದಿರತಕ್ಕಂಥ ಜನಗಳಿಗೆ ದುಡ್ಡು ಕೊಟ್ಟು ನೀವು ಸಖತ್ತಾಗಿ ಮಾಡಿದ್ರಿ, ಎಲ್ಲೋ ಮೊಟ್ಟೆ ಎಸಿತೀರಾ ಅನ್ಕೊಂಡ್ರೆ ನಿಜವಾಗ್ಲೂ ಕಪ್ಪು ಮಸಿನೇ ಬಳ್ದ್ಬಿಟ್ರಿ, ಈ ಕ್ಷಣಕ್ಕೂ ನನ್ನ ಕಣ್ಮುಂದೆನೆ ಕಾಣಿಸುತ್ತೆ, ಅದು ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಅದಕ್ಕೆ ಕೇಳೋದಕ್ಕಿಂತ ಜಾಸ್ತಿ ದುಡ್ಡು ಕೊಡ್ತಿದ್ದೀನಿ ಅಂತ ದುಡ್ಡು ಕೊಡ್ತಾರೆ. ಈ ಭಾರ್ಗವಿ ಯಾವುದೇ ಕಾರಣಕ್ಕೂ ಈ ಮನೇಲಿರುವುದಕ್ಕೆ ನಿನಗೆ ಸಾಧ್ಯ ಆಗೋದೇ ಇಲ್ಲ, ಆ ರೀತಿ ನಿನಗೆ ಕಾಟೋ ಕೊಟ್ಟು ಮನೆಯಿಂದ ಓಡಿಸ್ತೇನೆ ನಾನು, ನೋಡ್ತಾರೆ ಏನ್ ಮಾಡ್ತೀನಿ ಅಂತ. ತದನಂತರ ಅತ್ತೆ ಮಾವ ಕೂಡ ನನ್ನ ಒಪ್ಕೋತಾರೆ, ಇಡೀ ಮನೆಗೆ ನಾನೇ ರಾಣಿ ಆಗ್ತೀನಿ ಅಂತ ಹೇಳಿ ಬೃಂದ ತುಂಬಾ ಖುಷಿಯಿಂದ ಅನ್ಕೋತಾರೆ. ಅತ್ತ ಕಡೆ ರೀತು ರೌಡಿಗೆ ದುಡ್ಡು ಕೊಟ್ಟು ಇನ್ಮುಂದೆ ಈ ರೀತಿ ಎಲ್ಲ ದುಡ್ಡು ಕೇಳಬೇಡ, ನನ್ನ ಮಾವ ಯಾರು ಗೊತ್ತಾ, ಶಕ್ತಿ ಪ್ರಸಾದ್ ಅಂತದ್ದಾಗೆ. ಹೌದಾ, ಹಾಗಿದ್ರೆ ಇನ್ಮುಂದೆ ಜಾಸ್ತಿ ದುಡ್ಡು ಕೇಳ್ತೀವಿ, ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ಹೆಸರು ಹೇಳ್ಬೇಕಾಗತ್ತೆ ಅಂತ ಹೇಳಿ ರೌಡಿಗಳು ರೀತುನ ಮತ್ತು ಹೆದರಿಸ್ತಾರೆ. ತದನಂತರ ಇತ್ತ ಕಡೆ ಬೃಂದ ಅತ್ತೆ ನಿರ್ಮಲಾ ಹತ್ರ ಬಂದಿದೆ, ನೀವೇನು ಯೋಚನೆ ಮಾಡಬೇಡಿ ಅತ್ತ, ಎಲ್ಲ ಕೂಡ ಸರಿ ಹೋಗುತ್ತಾ, ಖಂಡಿತವಾಗ್ಲೂ ಭಾರ್ಗವಿಗೆ ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ಹೇಳಿ ಖಂಡಿತ ಒಂದು ಕ್ಷಣಕ್ಕೂ ಕೂಡ ಈ ಮನೇಲಿ ಇರುವುದಿಲ್ಲ ಅವಳು, ಯಾಕಂದ್ರೆ ಕೋರ್ಟು ನ್ಯಾಯ ನೀತಿ ಅಂತ ಹೇಳಿ ನಮ್ಮಪ್ಪ ಅವಳು ತಲೆ ತುಂಬಿಸ್ಬಿಟ್ಟಿದ್ದಾರೆ, ಖಂಡಿತವಾಗ್ಲೂ ಅವಳು ಈ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ತಾರೆ. ಅದೇ ರೀತಿಯಾಗ್ಲಿ ನಿರ್ಮಲಾ ಅವರು ಭಾರ್ಗವಿಗೆ ಕಂಡೀಷನ್ ಹಾಕ್ತಿದ್ದಾರೆ, ಈ ಮನೆ ಸೊಸೆಯಾಗಿ ಇರಬೇಕು ಅಂದ್ರೆ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ. ಖಂಡಿತ ನಾನು ಯಾವುದೇ ರೀತಿ ಕೆಲ್ಸಕ್ಕೂ ಕೂಡ ಹೋಗೋದಿಲ್ಲ, ಇನ್ ಮುಂದೆ ಈ ಮನೆ ಸೊಸೆಯಾಗೆ ನಾನು ಇಲ್ಲಿ ಇರ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗೆ ನಿಜಕ್ಕೂ ಬೃಂದಾಗೆ ಶಾಕ್ ಆಗುತ್ತೆ. ಜೊತೆಗೆ ಬೃಂದ ನಿಜ ಮುಖ ಈ ಕಡೆ ಈ ಒಂದು ಗಲಭೆ ಮಾಡಿಸಿದ್ದು ಅವಳೇ ಅಂತ ಗೊತ್ತಾದ್ರೆ ಖಂಡಿತ ಭಾರ್ಗವಿ ಬೃಂದಾ ಕೈಗೆ ಕೋಳ ಹಾಕ್ಸೋದಂತೂ ಶತಸಿದ್ಧ. ಹಾಗಿದ್ರೆ ಏನಾಗುತ್ತೆ ಮುಂದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.